Madhusiri Murnal.
Yes ma'am.
Anjani Anjali Murnal.
Yes ma'am.
Manikantha Murnal.
Yes madam.
Siddika Benal.
Yes madam.
Aruna Dalavayi.
Welcome teacher.
Pallavi Jumnal.
Yes teacher.
Anjali Murnal.
Yes teacher.
Siddika Benal.
Yes teacher.
Aruna Dalavayi.
Yes teacher.
Bhagirathi Dalavayi.
Yes ma'am.
Manikantha Murnal.
Yes madam.
Anjani Anjali Murnal.
Yes ma'am.
Madhusiri Murnal.
Yes ma'am.
Lakshmi Jumnal.
Yes teacher.
Hmm Gautama Dalavayi.
Yes teacher.
Abbu Dalavayi.
Yes teacher.
ಹ್ಮ್ Pallavi ಇವತ್ ಯಾವ ವಾರ?
ಸೋಮವಾರ.
ಹ್ಮ್ ಲಕ್ಷ್ಮಿ ನಾಳೆಗೆ ಯಾವ ವಾರ?
ಮಂಗಳವಾರ.
ಹಾ, ಅರುಣ ನಾಡ್ದ ಯಾವ ವಾರಪ್ಪ?
ಬುಧವಾರ.
ಹಾ, ಓಕೆ ಕುಂದ್ರು. ಹ್ಮ್ ಗೌತಮ್ಮ ಮತ್ತ ಬುಧವಾರ ಆಗಿಂದ ಯಾವ ವಾರಪ್ಪ?
ಗುರುವಾರ.
ಗುರುವಾರ. ಮಧುಸಿರಿ ಗುರುವಾರ ಆಗಿಂದ ಯಾವ ವಾರವ?
ಶುಕ್ರವಾರ.
ಹ್ಮ್ ಅಂಜಲಿ ಶುಕ್ರವಾರ ಆಗಿಂದ ಯಾವ ವಾರವ?
ಶನಿವಾರ.
ಹಾ, ಓಕೆ, thank ಕುಂದ್ರು. ಹ್ಮ್ ಮತ್ತ ಸಿದ್ದಿಕಾ ಶನಿವಾರ ಆಗಿಂದ ಯಾವ ವಾರವ?
ಬುಧವಾರ.
ಸಿದ್ದಿಕಾ ಬುಧವಾರ ಅಲ್ಲವ, ಆಯ್ತಾರ. ಆಯ್ತಾರನ್ನು ಆಯ್ತಾರ.
ಐತಾರ.
ಹ್ಮ್ ಅರುಣ ಆಯ್ತಾರ ಆಗಿಂದ ಯಾವ ವಾರಪ್ಪ? ಹ್ಮ್ ಲಕ್ಷ್ಮಿ ಇವತ್ತಿನ ಪಾಠ ಹೇಳ್ಕೊಡ್ಲೆ?
ಹ್ಞೂನ್ರಿ ಟೀಚರಿ.
ಹ್ಮ್ ಎಲ್ಲಾರು ಸೈಲೆಂಟ್ ಆಗಿ ಕುಂದ್ರಿ.
ಹ್ಞೂನ್ರಿ ಟೀಚರ್.
ಇವತ್ತಿನ ಪಾಠ ಏನಂದ್ರ ಬೆಳಿಗ್ಗೆ ಐದ್ ಗಂಟೆ ಕೇಳ್ಬೇಕು.
ಹ್ಞೂನ್ರಿ ಟೀಚರಿ.
ಐದ್ ಗಂಟೆಗೆ ಎದ್ರಂದ್ರ ಎಲ್ಲಾ ಮನಿ ಕಸ ಹುಡ್ಕೋಬೇಕು. ಮನಿ ಕಸ ಹುಡ್ಕೋದ ಆಗಿಂದ ಎಲ್ಲಾ ಮನಿ ಸ್ವಚ್ಛ ಮನಿ ತೊಳ್ಕೊಬೇಕು. ಅಲ್ಲಿಂದ ಒಲಿ ತೊಳ್ಕೊಬೇಕು. ಮನಿ ಮುಂದ ರಂಗೋಲಿ ಹಾಕ್ಬೇಕು. ಮತ್ತ ಅಲ್ಲಿಂದ ಈಗ ಐದನೇದ್ ಏನಪ್ಪಾ ಅಂದ್ರ ಜಳಕ ಮಾಡ್ಬೇಕು. ಮನೆಯಲ್ಲಿ ದೇವ್ರ ಪೂಜೆ ಮಾಡ್ಬೇಕು. ಅಲ್ಲಿಂದ ಕಿಚನ್ ರೂಮಿಗೆ ಬಂದು ಅಡಿಗೆ ಚಾಲು ಮಾಡ್ಬೇಕು.
ರೊಟ್ಟಿ ಮಾಡ್ಬೇಕು, ಅನ್ನ ಮಾಡ್ಬೇಕು, ಬ್ಯಾಳಿ ಸಾರ್ ಮಾಡ್ಬೇಕು, ಪಲ್ಯ ಮಾಡ್ಬೇಕು, ಆ ಇದೆಲ್ಲಾ ಮಾಡ್ಬೇಕು. ಎಲ್ಲಾ ಕೆಲಸ ಆಗಿಂದ ಎಲ್ಲಾ ಬಟ್ಟಿಗಳು ತೊಳಿಬೇಕು. ಹಾ, ಬಟ್ಟಿಗಳೆಲ್ಲಾ ತೊಳೆದ್ರೆ ಆಮೇಲೆ ಊಟ ಮಾಡ್ಬೇಕು. ಊಟ ಗೀಟ ಮಾಡಿ ಹೊಲದ ಕಡೆ ಹೋಗ್ಬೇಕು, ಹೊಲಕ್ ಹೋಗ್ಬೇಕು. ಹೊಲದಾಗ ಕಸ ತೆಗಿಬೇಕು. ಹ್ಮ್ ಮತ್ ಹೊಲ್ದಾಗ ನೀರ್ ಪಾರಿದ್ರ ಎಲ್ಲಾ ಅವು ಬೆಳಿಗೆಲ್ಲಾ ನೀರ್ ಉಣಸ್ಬೇಕು. ಇವತ್ತಿನ ಪಾಠ ಎಲ್ಲಾ ಬರ್ಕೊಂಡ್ರೆ ಹಾ ಅದನ್ನೆಲ್ಲಾ ನೀವು ಹೋಮ್ವರ್ಕ್ ಹಾಕೊಂಡು ನಾ ಏನ್ ಹೇಳಿ ನಾನ್ ಕರೆಕ್ಟ್ ಮಾಡ್ಬೇಕು ನೋಡು. ಹ್ಮ್ ಇವತ್ತು ಮಂಗಳವಾರನ ಪಾಠ ಹೇಳ್ತೀನಿ ನೋಡ್ರಿ, ಎಲ್ಲಾರು ಕರೆಕ್ಟ್ ಕೇಳಿಸ್ಕೋರಿ. ಹಾ, ನಾಳೆ ನೀವು ದೊಡ್ಡವರಾಗನ ಮದಿ ಮಾಡ್ಕೊಂಡು ಗಂಡ ಮನಿಗ್ ಹೋಗ್ತೀರಿ. ಗಂಡ ಮನಿಗ್ ಹೋಗಿಂದ ಅತ್ತಿ ಮಾವ ಬೇಯ್ದ್ರ ಅವ್ರಿಗೆ ಇದ್ರ ಉತ್ತರ ಕೊಡಬಾರ್ದು. ಹಾ, ಬೇದ್ರ ಬೇಸ್ಕೋಬೇಕು. ಗಂಡದರಿಗೆ ಮರದಿ ಕೊಟ್ಟು ಮಾತಾಡ್ರಿ. ಹಾ, ನಿಮ್ಮ ತಂದೆ ತಾಯಿ ತವ್ರ ಮನಿ ಹೆಸರು ತಗೊಂಡ್ ಬರ್ರಿ. ಇಲ್ಲಿ ಓಣ್ಯಾಗ ಆಜು ಬಾಜು ಮಂದಿ ಮಕ್ಕಳು ಇರ್ತಾರ, ಅವ್ರ ಕೂಡ ಜಗಳ ಮಾಡಬಾರ್ದು. ಚಂದಾಗ್ ಮಂದಿ ಮಕ್ಕಳು ಹಚ್ಕೋಬೇಕು, ಚಂದಾಗ್ ಮಾತಾಡ್ಬೇಕು ನಕ್ಕೋತ. ಹಾ ಹ್ಮ್ ಹ್ಮ್ ಪಲ್ಲವಿ ನಿನ್ನೆ ಹೋಮ್ವರ್ಕ್ ಆತ ಬರ್ರಿ. ಓಕೆ, ಕರೆಕ್ಟ್ ತಗೋ ನಿಂದು. ಹ್ಮ್ ಬರ್ರಿ, ಬಡ ಬಡ ಬರ್ರಿ ಲಕ್ಷ್ಮಿ. Okay, good. ಹ್ಮ್ ತಂಬರ್ರಿ ತಂಬರ್ರಿ. ಏನಪ್ಪ ಇದು, ಹಿಂಗ ಚಂದ ಬರ್ರಿ ಆಪ. ಗುಡ್, ಮಸ್ತ್ ಬರ್ದಿಯ. ಬಾ ವೇದಾಂತ, ಕೊಟ್ ಕಳ್ಸವನ. ವೇದಾಂತ ಬಾ, ತಂಬ, ಎದ್ ಬಾ ಎದ್ ಬಾ ಬಾ ಹೋಪ. ಹ್ಮ್ ಶಾಣೆ ಅದಾನ, ವೆರಿ ಗುಡ್. ವೇದಾಂತ ಬಾರಿ ಬಿಡಪ್ಪ, ವೆರಿ ಗುಡ್ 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 ಬರ್ದಿ. ಬಾ ತಂಬ, ಯಾರ ತೋರ್ಸಿಲ್ಲ ಹೋಗ್ಬರ್ಕೊ ಬನ್ನಿ ನೀವು. ಅಂಜಲಿ ಅಂಜಲಿ ಓಕೆ, ಬಾರಿ ಚಂದ ಬರ್ದಿವ, ಹಿಂಗ ಬರ್ಬೇಕು ನೋಡ. ಹ್ಮ್ ತಗೋ. ಏ ತಂಬ ಕಾಶಿನಾಥ. ಹಾ ಕರೆಕ್ಟ್, ಓಕೆ. ಹ್ಮ್ ತೊಂಬರ್ರಿ. ಹ್ಮ್ ಲಕ್ಷ್ಮಿ ಓಕೆ. ಹ್ಮ್ ತಂಬರ್ರಿ. ಹಾ, ಹಿಂಗ ಬರ್ಬೇಕು ನೋಡಿ ದಿನ ಹೋಮ್ವರ್ಕ. ಹ್ಮ್ ಹ್ಮ್ ತಂಬರ್ರಿ. ಓನ್ರಿ ಹೇಳ್ರಿ ಸರ್. ಮನ್ಕಂಟ ಚಂದ ಬರ್ದಿ ನೋಡಪ್ಪ, ಹಿಂಗ ಅಭ್ಯಾಸ ಮಾಡ್ಕೊ. ಹ್ಮ್ ಏನಪ್ಪ ಅರುಣ ಇವು ಹಿಂಗ್ಯಾಕಿವು ನೋಡ, ನಿನ್ಕಿನ ಸಣ್ಣ ಎಷ್ಟು ಚಂದ ಬರ್ದಾಳ. ಹಾ, ಚಂದ ಬರ್ಬೇಕಿಲ್ಲ? ಕೈ ಹಿಡಿ ಮೊದಲ, ಹಿಂಗಡಿ ಕಾಳಿ ಚಾತಿ ಚಂದ ಬರ್ತಿಲ್ಲ. ಹ್ಮ್, ತಕೋತ ಕೈಯಿಂದ ಮಿಡಿ ಹೇಳಿ. ಹಾ, ರೈಟ, ಚಂದ ಬರ್ಬೇಕು ನೋಡು. ಬುಕ್ಕ ಕೊಡ್ತೀನಿ ಸರಿ, ಕೈ ತೆಗಿ ನೋಡ. ಅವ್ರ ಎಷ್ಟು ಸಣ್ಣ ಹೆಂಗ್ ಬರ್ಕೊಂಡಾರ. ಹ್ಮ್, ಏನ್ ನಂದದು ಹೋಗು. ಹ್ಮ್, ಬರ್ದೇವಾ? ಅಲ್ಲ ಬಾಬು, ಎಲ್ಲಾರ್ಗಿ ಹೆಂಗ್ ಮಾಡ್ತಿದಿ? ಹೊಸರ್ಗಿ ಚಂದ ಕರೆಕ್ಟ್ ಬರೆಯಕ್ಕಾಗಿಲ್ಲ ನಿನಗ? ಆ ನೋಡ, ಒಳ್ಳೆ ಎಟ್ಟು ಹುಡುಗರು ಹೆಂಗ್ ಬರ್ದಾವ್. ನೀ ಚಂದ ಹೋಗಿ ಮನ್ಯಾಗ ಹೋಮ್ವರ್ಕ್ ಮಾಡ್ಕೋತಿ ಇಲ್ಲ? ಮನ್ಯಾಗ ಸಂಜೆನಾಗ ಮುಂಜಾನೆ ಬರ್ದಿಲ್ಲ? ಮಾತಾಡ, ಕೈ ಹಿಡಿ. ಇಲ್ರಿ? ಆ ಯಾಕ ಬರ್ಕೋತಿಲ್ಲ? ಅಳತಿಯಲ್ಲ? ಒತ್ತಾರ ನೋಡೋಣ ಹೆಂಗತಿ ಅಳಕ್ ಬರ್ತಾರ. ಅಳ ನೋಡೋಣ. ಆತ ಆತ, ತಗೋ, ಚಂದ ಬರೀ. ನಾಳಿದ್ದ ಚಂದ ಒಟ್ಟು ಬರ್ಕೊಂಬ ತಿಳ್ಕೊಂಡು. ಏನ ಈ ಪೇಜ ತೆಗಿ, ಬೇರೆ ಪೇಜ್ನ ಚಂದ ಬರ್ಕೊಂಬ. ಆ ಸಣ್ಣಕ್ಕೆ ಆಗ್ಬೇಕು ನೋಡು. ಹ್ಞೂ, ತಗೋ. ಅಳತಾ ಹೆಂಗ್ ನೋಡು. ಹ್ಮ್ ಹ್ಮ್ ಹಾಕೋರಿ, ಏನ ನಿಮ್ಮ ಹಾಕೊಂಡ್ ಹೋಗ್ರಿ.
ಬರಬೇಡ.
ಇಷ್ಟ ತಾಡೆ ಮಂದಿನ ಬಂದಿರಲ್ಲ, ಮಂದಿ ಬಂದಿಲ್ಲ ಹುಡುಗರು ಕಮ್ಮಿ
ಬಂದೇವ್ರಿ, ಬಂದ್ರ ಹುಡುಗರು.
ಯಾಕ್ರ ಹುಡುಗರು ಇವತ್ತು ಇಷ್ಟ ಹೊತ್ತಾಗಿ ಕರ್ಕೊಂಡ್ ಬಂದಿರಲ್ಲ?
ಏನ್ ಮಾಡ್ಬೇಕ್ರಿ ಮತ್ತ? ಅವು ಏನ್ ಹೋಮ್ವರ್ಕ್ ಬರಲ್ಲಾಗ್ಯಾರಲ್ರಿ, ಬರೇ ಕಸ ಮುಸುರು ಇದ್ರ ಮಾಡಾಕತ್ತಾರ್ರಿ.
ಏನ್ ಬರ್ತಾರ ಅವ್ರು? ಕಸ ಮುಸ್ರಿ ಮಾಡಕತ್ತಾರ. ಮತ್ ದಿನ ಸಾಲಿ ಬಿಡನ ಹಾರಾಡಕ್ ಹೋಗಿದ್ರಿಲ್ಲ?
ಏನ್ ಹಾರಾಡಕ್ ಹೋಗ್ತಿದ್ರಿ? ನಾ ಕನ್ನಡ ಕನ್ನಡ ಸಾಲಿಗೆ ಹಾಕದಾಗ ಬಂದ್ ಹೋಮ್ವರ್ಕ್ ಬರ್ಕೋತಿದ್ರಿ.
ಹ್ಮ್,
ಆ ಹಾರಾಡ್ತಾವ, ಒಂದಿಟ್ ಬರ್ಕೊಳೋದು, ಓಡಾಡೋದು, ಆಟ ಆಡೋದು ಮಾಡ್ತಿದ್ದು. ಹಿಂಗ ಆಟ ಆಡ್ತಾವ ಅಂತೇಳಿ ತಂದ್ಕೆ ಟ್ಯೂಷನ್ ಹಾಕಿದ್ರ ನೀವ್ ಏನ್ ಬರೇ ಕಸ ಮುಸುರಿನ ತಿಕ್ಕೋದು ಕಲ್ಸಿರೇನ್ ಅವ್ರಿಗೆ?
ಮತ್ತ ಅದನ್ನ ಕಲ್ಸಿನ. ನಮ್ದು ಅದೇ ಪದ್ಧತಿ. ಹೆಂಗಂದ್ರ ಈಗ ಮನ್ಯಾಗ ಅವ್ರಿಗೆ ಏನ್ ಹೇಳಿನಿ, ಐದ್ ಗಂಟೆಗೆ ಎದ್ದು ಒಟ್ಟು ಕಸ ಹುಡುಗ್ರಿ, ಮನಿ ತೊಳ್ಕೊರಿ, ಒಲಿ ತೊಳ್ಕೊರಿ, ರಂಗೋಲಿ ಹಾಕ್ರಿ, ಜಳಕ ಮಾಡ್ರಿ, ಪೂಜೆ ಮಾಡ್ರಿ, ಅಲ್ಲಿಂದ ರೊಟ್ಟಿ ಪಲ್ಯ ಪಲ್ಯ ಎಲ್ಲಾ ಒಣಗಿ ಮಾಡೋದು, ಅನ್ನ ಮಾಡೋದು ಎಲ್ಲಾ ಕಲ್ಕೋರಿ. ನಾಳೆ ಗಂಡ ಮನೆ ನಿಮ್ಮ ಅವ್ರ ಏನು ಕಲ್ಸಲ್ಲ, ಟ್ಯೂಷನ್ ಹೊಕ್ಕಾರ ನನ್ನ ಮಕ್ಳು, ಸಾಲಿಗೆ ಹೊಕ್ಕಾರ ನನ್ನ ಮಕ್ಳು ಅಂತೇಳಿ ನೀವು ಅಂತೀರಿ. ನಾಳೆ ಏನು ಕೆಲ್ಸಕ್ಕೆ ಬರ್ಲಿಕ್ಕಂದ್ರ ಗಂಡ ಮನ್ಯಾಗ ಬೈತಾರ, ಮನಿತನ ಬರ್ತಾರ, ನಿಮ್ಗೂ ಬೈತಾರ. ಆ ಅಲ್ಲಿನ ಊರಾಗ ಬೈತಾರ, ಇವಕ್ಕೇನು ಕಲ್ಸಿರ ದೊಡ್ಡ ಕತ್ತೆಗ ಅಂತಾರ. ನಾ ಏನು ಪದ್ಧತಿ ಕಲ್ಸೀನಿ, ಇದೊಂದ್ ಸಂಪ್ರದಾಯ ನಮ್ದು ಸಾರಿದು.
ಏನ್ ಪದ್ಧತಿ ಕಲಿಸ್ತೀರಿ ನೀವು?
ಮತ್ ಈಗ ಮಾಡಾಕತ್ತಾರಲ್ಲ,
ಮುನ್ನೂರು ರೂಪಾಯಿ ನೀವು ಮುನ್ನೂರು ರೂಪಾಯಿ ಇದು ಕಲ್ಸಕ್ಕ ರೊಕ್ಕ ಕೊಡ್ತೀವಿ ಹೆಂಗ್ರಿ ನೀವು?
ನೀನು ಮುನ್ನೂರ್ ರೂಪಾಯಿ ದಾಡ್ದ ಮಕ್ಳು ಇಂತಾವ್ ಶಾಣ್ಯಾರ ಆಗುದ್ ದೊಡ್ಡದ. ಅದನ್ನ ಹೇಳಿ ಎಲ್ಲ ಕಲ್ಕೋತಾರ ಮನ್ಯಾಂದ ಎಲ್ಲ ನಾದ ತಲೆಂದ ಉಳ್ಕೊತದ ಹುಡುಗರಿಗೆ.
ಕಲ್ಕೋತಾರ, ನಾಳೆ ದೊಡ್ಡವ್ರದಾಗ ಮಾಡ್ತಾರ ಮನ್ಯಾಗ ತಗದ.
ಈ ಸಣ್ಣರಿದ್ದಾಗ ಕಲಿತಿದ್ದು ಒಮ್ಮೆ ದೊಡ್ಡವರದಾಗ ಹಚ್ಚಿರ್ ಏನ್ ಬರ್ತದ ಅವಕ್ಕ?
ಮತ್ತ ಸಾಲಿ ಕಲ್ತ್ ನೌಕರಿ ತಗೊಳಾರ, ಕಸ ಮುಸುರು ಇದನ್ನ ಮಾಡ್ಬೇಕು ಏನ್ ಹೆಂಗ್ರಿ ಅವ್ರು?
ನೌಕರ್ ಸಾಲಿ ಕಲಿ ಕನ್ನಡ ಶಾಲೆ ಕಲಿತಾರಿಲ್ಲ, ಶಾಲೆ ಅಲ್ಲಿ ಕಲಿತಾರಿಲ್ಲ.
ಇದು ಮನಿ ಬಗ್ಗೆ, ಇದು ಮನ್ತನ್ ಬಗ್ಗೆ. ನೀವು ನೋಡವ, ನಿನ್ನ ಮಕ್ಳು ಎಲ್ಲಾ ಕಲ್ಕೊಂಡ್ರ ತಿಳ್ಕೊ. ನಾಳೆ ಲಗ್ನ ಮಾಡಿ ಕೊಡ್ತೀರಿ. ಗಂಡ ಮನಿಗ್ ಹೋದ್ರು, ಹಾ ಗಂಡ ಮನ್ಯಾಗ ಅತ್ತಿ ಮಾವ ಏನ್ರ ನಾ ಹಿಂಗಂದ್ರೆ ಅಪ್ಪ ಯವ್ವ ಅಂತ ಫೋನ್ ಹಚ್ಚುದು, ಅಳೋದು, ಕರಿದು, ಅವ್ರಿಗೆ ನಿಮ್ಗ ಜಗಳ. ಈಗ ನಾ ಏನ್ ಹೇಳಿನ ಅವ್ರಿಗೆ, ಗಂಡ ಮನ್ಯಾಗ ತಂದಿ ತಾಯಿ ಅವ್ರು ಅತ್ತಿ ಮಾವ ಬೈದ್ರ ಹೊಳ್ಳಿ ಉತ್ತರ ಕೊಡ್ಬ್ಯಾಡ್ರವ, ಬೇಸ್ಗೋರಿ. ಮತ್ತ ಗಂಡಗ ಮರ್ಯಾದೆ ಕೊಟ್ಟು ಮಾತಾಡ್ರಿ. ಮತ್ತ ಆಜು ಬಾಜು ನೆರಿ ಹೊರಿ ಎಲ್ಲಾರ್ಗು ಕೂಡ ಚಂದ ಇರ್ಬೇಕು, ಹೌದು ಅನ್ಸ್ಬೇಕು. ನಿಮ್ ತಂದೆ ತಾಯಿ ಹೆಸರು ತೊಂಬರ್ರಿ. ನಿಮ್
ಯವ್ವ ನೀನ್ ಹಾಳು ಬಿಡು ಅವನ ಚಂದ ಕಲಸಾಕತ್ತಿ ಹಚ್ಚೇವಿ ಮುನ್ನೂರು ರೂಪಾಯಿ ಕೊಟ್ಟು.
ಹ್ಮ್ ಅಲ್ಲ ಕೊಡಲ್ರೇಕ ನಾವು ಕಲ್ಸಾಕ್ ಒಲ್ಲಿ ಅಂತೀವಿ. ನಮ್ದು ಏನಾರ ನಮ್ ಶಾಲ್ಯಾಗ ರೂಲ್ಸ್ ಕಲ್ಸುದು ಅದನ್ನ ಕಲಿಸ್ತೀವಿ ನಾವು.
ಎಲ್ಲ ರೂಲ್ಸ್ ಹೇಳ್ಯಾವ ನಿಮಗ.
ಹಾ ಬ್ಯಾರೆ ಏನು ಕಲ್ಸಂಗಿಲ್ಲ. ನಿಮ್ಗೆ ಇಷ್ಟ ಇರ್ಲಿಕ್ಕಂದ್ರ ಬಿಟ್ಟು ಬಿಡ್ರಿ.
ಈಗ ಸಾಲಿಗೆ ನೋಡ, ಸಾಲಿಗೆ ಹೋದಾಗ ನಾವ್ ಏನು ಹೇಳಕ್ ಹೋಗುದಿಲ್ಲ. ಈಗ ನಿಮ್ಮ ಹಂತೆಗ್ ಬಂದೇ ಇಲ್ಲಿ ಹೇಳಾಕ.
ನಮ್ಮ ಮಂತಲ್ಲಿ ಅಂದ್ರ ನಮ್ಮ ಮಂತಲ್ಲಿ ಇಂಥದೇ ಐತದು. ಮ್ಯಾಲಿದ ಆದೇಶ ಬಂದದ, ಏನ್ ಬಂದದ ಅಷ್ಟೇ ಕಲ್ಸಾರ ನಾವು. ನಿಮ್ ಮಕ್ಳು ಶಾಣೆ ಹಾಕಾವ, ನಮ್ಮ ಮಕ್ಳು ಶಾಣೆ ಆಗಲ್ಲ, ನಿಮ್ ಮಕ್ಳು ಶಾಣೆ ಹಾಕಾವ, ನೀವು ತಿಳ್ಕೊರಿ.
ಅಲ್ರಿ ಟೀಚರ್, ನೀವು ಹುಡುಗರಿಗೆ ಏನ್ ಕಲ್ಸಾಕತ್ತೀರಿ?
ಹಾ ಹೇಳಪ್ಪ, ಏನ್ ಕಲ್ಸ್ತೀರಿ?
ಅದಕ್ಕ ಬಂದೇವ್ರಿ ನಾವ್ ಕೇಳಾಕ.
ಅದೇನ್ ಓದುದಿಲ್ಲ ಬರೀದಿಲ್ಲ ಏನಿಲ್ಲ, ಬರೇ ಮನ್ಯಾಗ ಕಸ ಮುಸುರಿ ಮಾಡ್ಕೋತ ನಿಂತ ಬಿಟ್ಟಾರ್ರಿ ಇವ್ರು.
ಹ್ಮ್
ನಾವು ಚಲೋತ್ನಾಗ ಸಾಲಿ ಕಲೀಲಿ, ಇರೋದೊಂದು ಮಗಳದ, ನೌಕರಿ ತಗೋಲಿ, ಚಲೋ ನೌಕರಿದಾರ ಗಂಡ ಮಾಡ್ಕೊಡ್ಬೇಕಂತೀವಿ ಅಂತ ಎಲ್ಲ ಕನಸು ಕಟ್ಕೊಂಡ್ ಕೂತೇವಿ.
ಹ್ಮ್ ಹ್ಮ್
ನೀವು ನೋಡಿದ್ರೆ ಏನ ಮನ್ಯಾಗ ಎದ್ದ ನಸಕಿನಾಗ ಹೇಳ್ಬೇಕತ್ತ, ಕಸ ಹೊಡಿಬೇಕತ್ತ, ಮುಸುರಿ ತಿಕ್ಬೇಕತ್ತ, ಇಂಥದ್ ಹೇಳ್ತಿರತ್ತಲ್ರಿ ಹುಡುಗರಿಗೆ.
ರಂಗೋಲಿ ಹಾಕ್ಬೇಕತ್ರಿ ಮತ್ತ.
ಹ್ಞೂ ಮತ್ತ ಇದೇ ಪದ್ಧತಿ ಹೆಂಗಪ್ಪ ಅಂದ್ರ ಈಗ
ಏನ್ ಪದ್ಧತಿ? ಅದ್ರ ಸಂದ ನಿನಗೆ ಮುನ್ನೂರು ರೂಪಾಯಿ ಕೊಟ್ಟು ಟ್ಯೂಷನ್ ಹಚ್ಚವನ?
ನೀವು ಅಲ್ಲಿ ಕೊಡೋತಮ್ಮ, ನೀ ಯಾಕೆ ಸಿಟ್ಟಿಗೇರ್ತೀವಿ?
ಅದನ್ನ ಕೇಳಾಕ್ ಬಂದೇವ ಯಪ್ಪ ನಾವು ಈಗ.
ಅಲ್ಲ, ನಾವು ದೊಡ್ಡ ದೊಡ್ಡ ಕನಸು ಕಟ್ಕೊಂಡ್ ಕೂತಿರ್ತೇವ್ರಿ, ನೀ ಇಂಥವೆಲ್ಲ ಎದಕ್ಕೆ ಹೇಳ್ಕೊಡ್ತೀರಿ? ಕಸ ತಿಕ್ಕು ಮುಸುರಿ ತಿಕ್ಕು ಮನ್ಯಾಗ ಅವ್ರಿಗೆ.
ಮತ್ತ ಮನೇಲಿ ಕೆಲಸ ಮಾಡೋದ್ ಬೇಡ ಹುಡುಗರು.
ಅದ್ ಅದನ್ನ ಕ ಅದನ್ನ ಅದನ್ನ ಕಲ್ಸಲ್ಲ ಇಲ್ಲಿಗೆ ಮುನ್ನೂರು ರೂಪಾಯಿ ಕೊಟ್ಟು ಟ್ಯೂಷನ್ ಹಚ್ಚವೇನ್ರಿ ನಾವು?
ಆಯ್ತ್ ಬಿಡಪ್ಪ, ನಮ್ದು ಹಿಂಗೈತಿ. ನಿನ್ನ ಮಗಳ ಇಷ್ಟ ಬಂದ್ರ ಇಲ್ಲಿ ಕಳ್ಸು, ಶಾಣ್ಯರ ಅಕ್ಕಾರ, ಮನಿ ಕೆಲ್ಸದಾಗ ಹುಷಾರಕ್ಕಾರ. ಮತ್ ಕನ್ನಡ ಶಾಲಿಗೆ ಎದಕ್ ಹೋಕ್ಕಾರ ಅವ್ರು? ಕನ್ನಡ ಶಾಲ್ಯಾಗ ಸಾಲಿ ಕಲಿತಾರ, ಹುಷಾರಕ್ಕಾರ. ಇದು
ಯಾವ ಊರ್ಲಿಂದ ಬಂದಿ ಅವನಿ?
ಹ್ಮ್ ಮನಿ ಕೆಲ್ಸ ಕಲ್ಸ್ತಾರ.
ಯಾವ್ರ್ಲದ ಬೇಕಂತ ಕಳ್ಸಾರ ನನ್ನ ಇಲ್ಲಿ.
ಹಾ ಹಾ ಬೇಸ್ ಕಳ್ಸ್ಯಾರ.
ಹಾ ನೀ ಇಷ್ಟ ಬರ್ಲಿಕ್ ಬಿಡು, ಮಕ್ಳು ಶಾಣೆ ಅಲ್ಲತ್ತ ಮಂದಿ ಕಳಿಸ್ತಾರ.
ಏನ್ ಸೆಳೆ ಆತಾರಿ ಮಕ್ಳು ಬರ ಕಸ ಕಲ್ತಂಗ ಏನ್ರಿ ಅದು?
ಏನ್ ಸಾ ಏನ್ ಶಾಣ್ಯಾರ ಅಕ್ಕಾರ? ಇದು ಆದ್ರ ಅಲ್ಲಿ ಮನ್ಯಾಗ ನಾವ ಕಲಿಸ್ತೀವಲ್ಲ, ಇದನ್ನ ಸಾಲಿಗೆ ಕಳ್ಸುದು ಎದಕ್ ಬೇಕು?
ಮತ್ತ ಹಂಗಾರ ಕಳ್ಸ್ರಿ, ಕಳ್ಸ್ರಲ್ಲ. ಮೊದಲ್ ಯಾಕೆ ಮಾಡ್ತಿದ್ರಿ? ಈಗ ಎರಡ್ ದಿನದಾಗ ಮಕ್ಳು ಬರೇ ಮುಸುರು ತಿಕ್ಕುದು ಕಸ ಹುಡ್ಗುದ್ ಮಾಡ್ತಾ ಇರ್ತೀರಿ ಮೊದಲ್ ಮತ್ ಮನ್ಯಾಗ ಅಲ್ಲ, ಇಷ್ಟ ದಿನ ಏನಾಗಿತ್ತು ಕಲ್ಸ್ಬೇಕು, ಇಷ್ಟ ಮಾಡ್ತಿದ್ರು ಮಕ್ಳು.
ಮತ್ತ ಅದನ್ನ ಮಾಡಿದ್ರೆ ಅಲ್ಲೇ ಮನ್ಯಾಗ ಕಲಿಸ್ತಿದ್ದೀವಲ್ಲ, ಮುನ್ನೂರು ರೂಪಾಯಿ ಕೊಟ್ಟು ನಿನ್ನ ಬಲ್ಲಿ ಅದಕ್ಕೆ ತಂದು ಬಿಡ್ತಿದ್ವಿ. ನಮಗ ಅದು ಬೇಕಾಗಿಲ್ಲ, ಸಾಲಿ ಕಲ್ತು ನೌಕರಿ ತಗೋಬೇಕು ಅವ್ರು.
ಮತ್ತ ನಾವೀಗ ನಮ್ ಶಾಲೆಗ ನಾವ್ ಏನ ಈ ಟ್ಯೂಷನ್ದಾಗ ಹೇಳ್ಕೊಟ್ಟಿವಿ, ಕಲಿಯಾಕತ್ತಾವಿಲ್ಲ ಮಕ್ಳು. ಅಲ್ಲಿ ಸಾಲಿನೂ ಕಲಿತಾರ, ಇದು ಮನಿ ಕೆಲ್ಸದ್ದು ಕಲಿತಾರ.
ಅಲ್ಲ, ನೀವ್ ಇದ್ ಕಲ್ ನೀವ್ ಇದನ್ನ ಕಲಿಸ್ತಿರ ನಮ್ಗೆ ಗೊತ್ತಿತ್ತೆ? ಕಸ ಮುಸ್ರಿ ಕಲ್ಸ್ತಾರ ಅಂತ ಗೊತ್ತಿತ್ತ ನಮಗ?
ನೋಡ್ತಂಗಿ, ನಮ್ದು ಇದನ್ನೇ ಐತಿ. ನಿಮ್ ಇಷ್ಟ ಬಂದ್ರ ಕಳ್ಸ್ರಿ, ಬ್ಯಾಡ ಅಂದ್ರ ನಿಮ್ ಮಕ್ಳಿಗೆ ಕಳ್ಸ್ಬೇಡ್ರಿ, ಮತ್ ಬೇರೆ ಕಡೆ ಎಲ್ಲಾರು ಕಳ್ಸ್ರಿ.
ಹ್ಮ್
ಹಾಕ್ತಿರ ಬೇರೆ ಕಡೆ
ಆಟ ಮಾಡ. ಹಾ
ಮುನ್ನೂರು ರೂಪಾಯಿ ಕೊಟ್ಟಿಲ್ಲ, ಏನಾಗಿಲ್ಲ.
ನೋಡಲ್ಲ. ಹ್ಮ್
ಹಾ ಆಯ್ತು.
ಅಲ್ಲ, ಚಲೋ ಸಾಲಿ ಕಲೀಲಿ, ನೌಕರಿ ಇದ್ದ ಗಂಡನ ಮಾಡ್ಕೊಂಡ್ ಹೋಗಿ ಖುಷಿಯಾಗಿ ಮನ್ಯಾಗ ಇರ್ತಾರ ಅಂತ ಹೇಳಿಕೆ ನಾವು.
ಹ್ಮ್ ಇದೇ ಸಾಲಿ ಎಷ್ಟು ಚಲೋ ಅದ ಅಂತ ಹೇಳಿ ಇಡೀ ದೇಶನ ಇಂಥ ಮಕ್ಕಳು ಚಲೋ ಹೊತ್ನಾಗ ಬುದ್ಧಿ ಉಡಾಳ ಆಗೋದಿಲ್ಲ.
ಏ ಶಾಣೆಕಿದ್ದಂಗದಿ ಬುದ್ಧಿ ಅತ್ತ ನಿನ್ ಬುದ್ಧಿ.
ನೀ ಶಾಣೆ ಇದ್ದಂಗ ಹೋಗ ಪಟ್ಟಂತ ಮಾರ್ಯಾವ್ನೆ.
ಹಾ, ಮುನ್ನೂರು ರೂಪಾಯಿ ಕೊಟ್ಟು ಆಡಕ್ ಹಚ್ಚಿಲ್ಲ ನಿನಗಿಲ್ಲಿ, ಹಾಳ ಪುರಾಣ ಹೊತ್ತಾಕಿಲ್ಲಿ.
ಹಾ ಬೇಕ್ ಏ ನಿನ್ನ ಮುನ್ನೂರ ಏನೊಂದ್ ಒಂದ್ ಐದ್ ಸಾವಿರ ಕೊಟ್ಟಂಗಾಗ್ಯದ ಮುನ್ನೂರ್ ರೂಪಾಯಿ
ಯಾಕ
ಹಾ,
ಹೋಗ.
ಇಂಥ ರೂಲ್ಸ್
ಎಷ್ಟು ಹುಡುಗರ ತಿಂಗಳ ಮುನ್ನೂರು ರೂಪಾಯಿ ರೇಟ್ ಹಾಕಾರ.
ಹಾ ಚಾನ್ಸರ ಇವ್ರು ಹುಡುಗರು ಕೂಡ ತಲೆ ಹೊಡ್ಕೊಂಡ್ ಸಾಕಾಗ ಹೋಗ.
ಹಾ
ಇಂಥ ರೂಲ್ಸ್ಗಳು ಬಂದಾವ ಮ್ಯಾಗ ಕಲ್ಸಾಕ.
ಹ್ಮ್
ಹಾ, ಕಸ ತಿ ಕಸ ಅತ್ತ, ಮುಸುರಿ ಅತ್ತ, ಒಗ್ಯಾಣ ಅಂತ, ರಂಗೋಲಿ ಅತ್ತ.
ಯಾರು ಹೇಳ್ಯಾರ?
ಹ್ಮ್ ಎಲ್ಲ ಹಂಗ ಬಂದ ನೋಡಪ್ಪ, ಹಂಗ ಕಲ್ಸಾಕತ್ತಿ.
ಹಾ,
ಹಿಂಗೆ ಬಿಡಲ್ಲ, ಓಣ್ಯಾಗ ಉಡಾಳಾಗ ಅಡ್ಡಾಡ್ತಾ ಹುಡುಗರು ಓಣ್ಯಾಗ.
ಉಡಾಳಾಗ ಅಡ್ಡಾಡ್ತಾರ, ಸಾಲಿಗೆ ಹಚ್ತ ದೊಡ್ಡ ದೊಡ್ಡ ಸಾಲಿಗೆ.
ಹಚ್ಚ ಹೋಗ.
ಹಾ, ಬರೀ ಹುಡುಗರು ಅಡ್ಡಾಡ್ತಾವ, ಇಟ್ಟು ಟ್ಯೂಷನ್ ಓದ್ತಾವ ತಿಳ್ಕಿಸಿನ ಇಲ್ಲಿ ತಂದು ಬಿಟ್ರ ಮನಾಡ್ ಕಲ್ಸಾಕತ್ತಿದ್ಯಲ್ಲ.
ಮತ್ತೆ ಇಲ್ಲಿ ಯಾಕೆ ತಂದ್ ಹಚ್ಚಿ ಮುನ್ನೂರು ರೂಪಾಯಿ ಕೊಟ್ಟು? ಹ್ಮ್ ನಾ ಚಲೋನೆ ಕಲ್ಸೀನಿ, ಮೆಟ್ಟ ಅನ್ಸ್ತದ ಹೋಗು.
ಹ್ಮ್ ಮೆಟ್ಟ ಬಿಡಿಸ್ಬೇಕು ನೀನು ಊರಾನ್ಲಿಂದ.
ಎಲ್ಲಿ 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 ನಿನ್ನ ಮಗಳು ಸಾಲಿ ತಗೊಂಡ್ ನೌಕರಿ ತಗೋತಾಳ ಹೋಗು.
ಒಂದ್ ನಾಲ್ಕು ಮಂದಿಗೆ ಹೇಳಿ ಹೇಳಿ ಮೆಟ್ಟ ಬಿಡಿಸ್ರಿ ಹೆಣ್ಮಗಳನ್ನ.
ಅದೇ ನಾಳೆಗೆ ನೌಕರಿ ಯಾಕೆ ನೀ ಯಾಕೆ ಮೆಟ್ಟ ಬಿಡಿಸ್ಬೇಕಂತ ನಮ್ದು ಟ್ಯೂಷನ್ ಹುಡುಗರ್ಲಿಕ್ ನಾವ್ ಹೋಕ್ಕಿವಿ.
ಹಾ ಅದೇ ಇರೋದಿಲ್ಲ ಇಂಥ ಸಾಲಿ ಕಲ್ಸಾಕ್ ಬಂದೇ
ಹಾ
ಟ್ಯೂಷನ್ದಾಗ ಏನೋ
ನೀ ಇಲ್ಲಿ.
ಇಂಥ ಕಲಿಸ್ತಾರ ಟ್ಯೂಷನ್ದಾಗ ಕಸ ಮುಸುರಿ
ಕಲ್ತೇ ಇಲ್ಲ, ಏನ್ ಹೇಳ್ಬೇಕ?
ಇದನ್ನಾರ ಕಲಿಯಾಕತ್ತಾರಲ್ಲ ಮಂದಿ ಹುಡುಗರು ಎಷ್ಟ್ ಚಂದ ಕಲಿಯಾಕತ್ತಾವ
ಅಡಿಗೆ ಮಾಡೋದು. ಸಣ್ಣ ಮಕ್ಕಳು ಅಂತ ಕಸ ಮುಸುರಿ ಮಾಡು ಮಾಡ್ತಾರೆ. ಎಷ್ಟ್ ಹುಡುಗರು ಕೆಲಸ ಮಾಡ್ತಾರೆ.
ಎಲ್ಲ. ಈಗ್ಲಿದ್ದ ಮಾಡಿದ್ರ ಸಾಲಿ ಕಲಿತಾರ ಅವ್ರು.
ಚಂದ ಹೋಮ್ವರ್ಕ್ ಹಾಕೊಡ್ ಬಿಡ್ತಾರೆ.
ಮತ್ತೆಲ್ಲ ಮುದುಕರಾಗಿಂದ ಎಲ್ಲ ತೆಲಿ ಬೆಳಗಾಗಿಂದ ಸಾಲಿ ಕಲ್ಸಿದ್ರಂದ್ರ ಅವಾಗ ಕಲಿತಾರ ನೀವ್ರು.
ಹ್ಮ್ ಇಲ್ಲಿ ಬಿಡ, ಇಲ್ಲಿ ಇಟ್ಕೊಂಡ್ ಕೂದಿ ನೀನ್ ಟ್ಯೂಷನ್.
ಹಾ ಹೋಗ್ಯಪ್ಪ, ಕರ್ಕೊಂಡ್ ಹೋರಿ ನಡ್ರಿ ಆ ಕಡೆ
ನಡಿ, ಏನು
ಯಬ್ಬಾ ಎದ್ ಬಾ
ಬರ್ರಿ ಎದ್ದು
ಬರೀ ತಂದಿಟ್ಟಿ.
ಎಲ್ಲಿ
ಬಂದಾರ ಇಲ್ಲಿ. ನೀವೇ ಮಕ್ಳಿಗೆ ಸಾಲಿ ಕಲ್ಸಿ ಪಡ್ಕೊಂಡ್
ಹ್ಮ್ ಏ ನೀ ಚಲೋ ಕಲ್ಸಾಕತ್ತಿದಿ.
ಯಾಕೆ ಕಲ್ಸಿ ಟೀಚರ್ ಆಗಲಿ.
ನೀ ಚಲೋ ಕಲ್ಸಿದಿ ಮಕ್ಳಿಗೆ ಇಂಥದೆಲ್ಲ ಬುದ್ಧಿ ಹೇಳ್ಬೇಕು ಮನ್ಯಾಗ. ಎನ್ಕ ಈಗ ನೋಡಿದಿಲ್ಲ ಈಗ ವಾತಾವರಣ ಎಲ್ಲ ಟಿವಿಯಾಗ ನೋಡ್ತೀರಿ, ಎಲ್ಲ ನೋಡ್ತೀರಿ.
ಹಾ ಬುದ್ಧಿ ಹೇಳಾಕ. ಅದೇ
ಮೂರ್ ದಿನ ಗಂಡ ಮನೆ ನಡೆಯಂಗಿಲ್ಲ, ಓಡ್ ಬರ್ತಾರ. ಗಂಡ ಮನೆ ದಗದ ಬಾಳಕ್ಕದ ಅಂತ ಹೇಳಿ ಓಡ್ ಬರ್ತಾರ, ಮನ್ಯಾಗ ಬಂದ್ ಕುಂದಿರ್ತಾರ.
ಅದೇ ಆ ಸಾಲಿ ಮುಕ್ಕಳಿಯರ ಕಲ್ತಾವ ಇಲ್ಲ, ಸುಮ್ಮ ನಾನು ಟ್ಯೂಷನ್ ಹೇಳ್ತೀನಿ ಅಂದ್ರೆ ನೀನು ಟ್ಯೂಷನ್ ಹೇಳ್ತೀನಿ ಅನ್ನೋದ ಸುಮ್ ಬಾಯಿ ಬಂದು ಹೇಳ್ಕೊತ ಕೂತ್ ಬಿಡ್ದಾನ.
ಹಾ ಈಗೆಲ್ಲ ಕಲಿಸಿ ಅದೇ ಮನ್ಯಾಗ ಈ ಸದ್ದ ಮನ್ಯಾಗ ಕಲ್ತಿದ್ರಂದ್ರ ನೂರ್ತಿರ್ತಾರ, ಎಲ್ಲಿ ಹೋದ್ರು ಯಾರಿಗೆ ಜಪ್ ಅನ್ನಂಗಿಲ್ಲ ಅವ್ರು.
ಮೊದಲ ನೀ ಕಲ್ತಿಯಲ್ ನೋಡು.
ಏನ ಕಮ್ಮಿ ಅಲ್ಲಿ ಹೋಗಿ ಮಾಡಂದ್ರ ಮಕ್ಳು ಏನ್ ಮಾಡ್ತಾವ?
ಅದೇ ನೀ ಏನು ಕಲ್ತ್ ಬಂದಂಗಿಲ್ಲ, ಮುನ್ನೂರು ರೂಪಾಯಿ ಆಸೆ ಸುಮ್ ಏನ್ ಹೇಳ್ಕೊತ ಹಾಳ್ ಕೂತ್ ಬಿಡ್ದಾನ.
ನಾವೆಲ್ಲ ಕಲತು ಮರ್ತೀವಿ ಹೋಗು.
ಹಾ ಮಾಡ್ತೀವಿ ಅತ್ತ
ಹಾ ನಾವ್ ಕಲ್ತಲ್ಲೇ ನಿಮ್ಗ್ ಕಲ್ಸಕ್ ಬಂದೀವಿ ಮಕ್ಳಿಗೆ ಹೇಳಕ್ ಬಂದಾನ.
ಕೊಡೋದು ಮಾನಿ ಮುನ್ನೂರು ರೂಪಾಯಿ ಕೊಟ್ಟಿ, ನೀನ ಮೂರ್ ದಿವಸ ಆಗಿಲ್ಲ ಹಚ್ಚಿ.
ಏನಿನ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ನೀನು ಮುಕ್ಳು ತಕ್ಕೊಳಕಂದ್ರ ಹೋಗ.